ನಮಸ್ತೆ ಕರ್ನಾಟಕ. ಕಾಲೇಜಲ್ಲಿ ಕುಳಿತ ಆರೋಹಿಗೆ ಫಾರಿನ್ ಫ್ರೆಂಡ್ಸ್ ಎಲ್ಲರೂ ಅವಳ ಹತ್ರ ಮಾತಾಡ್ತಾ ಆಕೆ ಹೊಟ್ಟೆಯನ್ನು ಮೆಲ್ಲ ಮುಟ್ಟಿ ಮಗು ಬಗ್ಗೆ ವಿಚಾರಿಸಿದ್ರು. ಇನ್ನೇನು ಎಕ್ಸಾಮ್ ಶುರು ಆಗೋ ವೇಳೆಗೆ ಅವರವರ ಜಾಗದಲ್ಲಿ ಹೋಗಿ ಕುಳಿತರು. ಆರೋಹಿ ತನ್ನ ಊರಿನ ಬಗ್ಗೆ, ಹಳ್ಳಿ ಬಗ್ಗೆ ನೆನಪಿಸ್ಕೊಂಡು ಈ ಮಗು ಭಾರತದಲ್ಲಿ ಹುಟ್ಟು ಹಾಗೆ ಮಾಡು ಶಿವಪ್ಪ ಎಂದು ಮೇಲ್ ನೋಡುತ್ತಾ ಬೇಡ್ಕೊಂಡಿದ್ಲು. ಅಂದಿನ ದಿನದ ಸಂಪೂರ್ಣ ಚಿತ್ರ ಮನಸ್ಸಿನೊಳಗೆ ಬಂದಿತ್ತು. ಕೃಷ್ಣ ಅಣ್ಣ ಮತ್ತು ಶ್ವೇತಾ ಎಲ್ಲಿ ಹೋದರು, ಎಷ್ಟು ಕಷ್ಟಪಡ್ತಿದ್ದಾರೋ, ಅದು ಅಲ್ಲದೆ ಅವಳಿಗೀಗ ಅವಳಿ ಮಕ್ಕಳಾಗಿರುತ್ತೆ ಎಂದು ಮನಸ್ಸಿನಲ್ಲೇ ಯೋಚಿಸ್ತಾ ಕುಳಿತ ಹುಡುಗಿ ಕೈಯಲ್ಲಿ ಸರ್ ಬಂದು ಕ್ವೆಶ್ಚನ್ ಪೇಪರ್ ಇಟ್ಟು ಆರಾಮಾಗಿ ಬರಿ ಎಂದು ಇಂಗ್ಲೀಷಲ್ಲಿ ವಿಶ್ ಮಾಡಿದರು. ಆರೋಹಿ ಅದನ್ನು ಪಕ್ಕಕ್ಕಿಟ್ಟು ಮತ್ತೆ ಅರ್ಜುನ್ ಬಗ್ಗೆ ಯೋಚಿಸಿದ್ಲು. ಅರ್ಜುನ್ ತನ್ನ ಮುದ್ದು ತಂಗಿಯನ್ನು ಮರೆಯಲಾರ. ಪ್ರತಿದಿನ ಅವನು ಶ್ವೇತಾಳನ್ನು ನೆನಪಿಸ್ಕೊಳ್ತಿರ್ತಾನೆ. ಅವನ ನೋವು ಅವನಿಗೆ. ಈ 6 ತಿಂಗಳಲ್ಲಿ ಅವಳ ಹೆಸರು ಒಮ್ಮೆಯೂ ಹೇಳಿಲ್ಲ. ಆದರೆ ಅವಳನ್ನು ನೆನಪಿಸಿಕೊಳ್ಳದ ದಿನಗಳೇ ಇಲ್ಲ ಎಂದು ಆರೋಹಿಗೆ ಚೆನ್ನಾಗಿ ಗೊತ್ತಿತ್ತು. ಆರೋಹಿಗೆ ಅವನ ಮನಸ್ಸನ್ನು ಅರೆದು ಕುಡಿದಿದ್ಲು. ತನ್ನ ನಾದ್ನಿ ಎಲ್ಲೇ ಇದ್ದರೂ ಸುಖವಾಗಿರಲಿ ಎಂದು ಕೇಳಿಕೊಂಡ್ಳು. ಪೇಪರ್ ಓದಿ ತನ್ನ ಭವಿಷ್ಯದ ಪೋಸ್ಟ್ ಪಡೆಯಲು ಪರೀಕ್ಷೆಗೆ ಉತ್ತರ ಬರೆದಿದ್ಲು. ಲಿಲ್ಲಿಯನ್ನು ಪಾರ್ಲರ್ಗೆ ಡ್ರಾಪ್ ಮಾಡಿದ ರಾಹುಲ್ ತನ್ನ ಕಂಪನಿ ಕಡೆ ಕಾರನ್ನು ತಿರುಗಿಸ್ದ. ಬಂದ 6 ತಿಂಗಳಲ್ಲಿ ಅಮ್ಮ ಕೊಟ್ಟ ಹಣದಲ್ಲಿ ವೆಡ್ಡಿಂಗ್ ಪ್ಲ್ಯಾನರ್ ಆಗಿ ಉತ್ತಮ ಹೆಸರು ಪಡೆದಿದ್ದ. ಭಾರತದ ಶೈಲಿಯಲ್ಲಿ ಮತ್ತು ವೆಸ್ಟರ್ನ್ ಶೈಲಿಯಲ್ಲಿ ತನ್ನದೇ ಐಡಿಯಾಸಲ್ಲಿ ಒಂದೊಳ್ಳೆಯ ಕಂಪನಿ ಹೆಸರುವಾಸಿಯಾಗುವಂತೆ ಸೃಷ್ಟಿಸಿದ್ದ. ಅದಕ್ಕೆ ವಿದೇಶಿ ಹೆಂಡತಿ ಲಿಲ್ಲಿ ಕೂಡ ಬೆಂಬಲವಾಗಿದ್ಲು. ಆಗರ್ಭ ಶ್ರೀಮಂತ ಲಿಲ್ಲಿ ಒಂದು ಚೂರು ಸೊಕ್ಕು ಅಹಂಕಾರವಿಲ್ಲದೆ ರಾಹುಲ್ ಮತ್ತು ಅರ್ಜುನ್ ಆರೋಹಿ ಜೊತೆಗೆ ಹೊಂದ್ಕೊಂಡು ಹೋಗ್ತಿದ್ಲು. ಆರೋಹಿಗೂ ಅರ್ಜುನನ್ನ ಬಿಟ್ಟರೆ ಲಿಲ್ಲಿ ಮತ್ತು ರಾಹುಲ್ ಉತ್ತಮ ಗೆಳೆಯರಾಗಿದ್ದರು. ಲಿಲ್ಲಿ ಆರೋಹಿಯನ್ನ ತಂಗಿ ಹಾಗೆ ಮುದ್ದಾಗಿ ಕಾಳಜಿ ಮಾಡ್ತಾ ನೋಡ್ಕೊಳ್ತಿದ್ಲು. ಕಾರ್ ಡ್ರೈವ್ ಮಾಡ್ತಾ ಇವೆಲ್ಲವನ್ನ ನೆನಪಿಸ್ಕೊಂಡವನಿಗೆ ತನ್ನ ಅವಳಿ ಮಕ್ಕಳ ನೆನಪಾಗಿತ್ತು. ಅದು ಗಂಡ ಹೆಣ್ಣ ಕುತೂಹಲವೂ ಹೆಚ್ಚಿತ್ತು. ಒಂದೇ ಒಂದು ಸಲ ತನ್ನ ಕೂಸುಗಳನ್ನು ಎತ್ತಿ ಮುದ್ದಾಡಬೇಕು, ಅದು ಅಲ್ಲದೆ ತನ್ನ ಅಣ್ಣ ತನ್ನನ್ನು ಕ್ಷಮಿಸಿ ಒಪ್ಕೊಳ್ಬೇಕು. ಶ್ವೇತ ಎಂಬ ಹೆಸರು ಮನಸ್ಸಲ್ಲಿ ಬರಲು ಕಣ್ತುಂಬಿಕೊಂಡ ಹುಡುಗ ಅವಳನ್ನು ಇನ್ನೂ ಮರೆತಿರಲಿಲ್ಲ. ಅವಳ ಬದುಕನ್ನೇ ನಾಶ ಮಾಡಿದ ಪಾಪ ಇಂದು ಆಕೆ ಮಡಿಲಲ್ಲಿ ಆಡ್ತಿತ್ತು. ಅವುಗಳನ್ನು ಪುಣ್ಯದಂತೆ ಕೃಷ್ಣ ಕಾಪಾಡಿದ್ದ. ಅಣ್ಣ, ಶ್ವೇತಾ ಬೇಗ ಬನ್ನಿ, ಸಾಕು ಈ ವನವಾಸ ಎಂದು ಗಾಡಿಯನ್ನು ವೇಗವಾಗಿ ಓಡಿಸಿ ಕಂಪನಿ ಹತ್ರ ಬಂದಿದ್ದ. ಕಾರಿಂದ ಇಳಿದು ತನ್ನ ಕ್ಯಾಬಿನ್ ಹೊಕ್ಕ ರಾಹುಲ್ ಮೊಬೈಲ್ ರಿಂಗ್ ಆಗಿತ್ತು. ಎತ್ತಿ ನೋಡಲು ತನ್ನ ತಾಯಿ ಪದ್ಮ, ತಂದೆ ಚಂದ್ರ ವಿಡಿಯೋ ಕರೆ ಮಾಡಿದ್ರು. ವಿಡಿಯೋ ಕಾಲ್ ಎತ್ತಿ ಮಾತಾಡ್ದ ಹುಡುಗ ನಗುತ್ತಾ ಅಪ್ಪನ ಜೊತೆ ಒಂದಿಷ್ಟು ಹರಟೆ ಅಮ್ಮನ ಹತ್ರ ಮಾತಾಡ್ದ.
ಪದ್ಮ ತನ್ನ ಮಗಳಂತ ಆರೋಹಿ ಬಗ್ಗೆ ವಿಚಾರಿಸಲು ಇನ್ನೂ 2 ವಾರ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ ಎಂದು ತಿಳಿದು ಅವಳನ್ನು ನೋಡೋ ಆಸೆಯಾಗಿತ್ತು. ಪದ್ಮ ಅವಳ ಫೋಟೋ ಕೇಳಲು ರಾಹುಲ್ ಅವಳು ಮಕ್ಕಳ ಜೊತೆ ಆಡ್ತಿದ್ದದ್ದು ಅರ್ಜುನ್ಗೆ ತಿಳಿಯದೆ ವಿಡಿಯೋ ಮಾಡಿದ್ದ. ಎಲ್ಲರೂ ನೋಡಿ ನಿಮ್ಮ ಮುದ್ದು ಸೊಸೆಯನ್ನು ಎಂದು ಅಪ್ಪನ ಮೊಬೈಲ್ಗೆ ಕಳಿಸ್ಕೊಟ್ಟಿದ್ದ. ಹಾಗೆ ಅಮ್ಮನ ನೋಡಿ ತಂಗಿ ಪಾಪು ಹುಷಾರು ಎಂದಿದ್ದ. ಲಕ್ಷ್ಮಿ ನಾಚಿ ಚಂದ್ರನೆದೆಗೆ ಅಪ್ಪಿಕೊಳ್ಳಲು ಚಂದ್ರ ಪದ್ಮ ತಲೆ ಸವರ್ದ. ಈ ವಯಸ್ಸಲ್ಲೂ ಮಗು ಹೆರ್ತಿರೋದು ದೊಡ್ಡ ಸಾಹಸವೇ ಆಗಿತ್ತು. ಊರಿನವರ ಚುಚ್ಚು ಮಾತುಗಳು ಏನೇ ಇದ್ದರೂ ಪದ್ಮ ಚಂದ್ರ ತಮ್ಮ ಮಗುವಿನ ಕಡೆಗೆ ಗಮನ ಕೊಟ್ಟಿದ್ರು. ಈಗ 4ನೇ ತಿಂಗಳ ಗರ್ಭಿಣಿಯಾಗಿದ್ದ ಪದ್ಮಾಳನ್ನು ಚಂದ್ರ ತನ್ನ ಕಣ್ಣಿನ ರೆಪ್ಪೆಯಂತೆ ಕಾಪಾಡ್ತಿದ್ದ. ಮಕ್ಕಳಿಂದ ದೂರವಿದ್ದ ಕೆಟ್ಟ ಗಳಿಗೆ ಅನುಭವಿಸಿದ ಚಂದ್ರ ಇಂದು ಹೆಂಡತಿ ಜೊತೆಗೆ ತನ್ನ ಇನ್ನೊಂದು ಮಗು ಆಗಮನದ ಖುಷಿಯಲ್ಲಿದ್ದರೂ ಕೃಷ್ಣ ಮತ್ತು ರಾಹುಲ್ ಹತ್ರ ಬರಬೇಕು, ತನ್ನ ಅಳಿಮಯ್ಯ ಅರ್ಜುನ್ ಮತ್ತೆ ರಾಜನಂತೆ ಈ ಮನೆಯಲ್ಲಿ ಹಳ್ಳಿಯಲ್ಲಿ ಮೆರೀಬೇಕು ಎಂದು ಕಾದು ಕುಳಿತಿದ್ದ. ಧರ್ಮಯ್ಯ ಗೌಡರ ಮನೆಯನ್ನು ಅಳಿಮಯ್ಯನಾಗಿ ಕರ್ತವ್ಯದಿಂದ ಪೂರ್ತಿ ನಡೆಸ್ತಿದ್ದ. ಅರ್ಜುನ್ ತನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಮಾವನ ಕೈಗೆ ಒಪ್ಪಿಸಿಕೊಟ್ಟು ಆರೋಹಿ ಕೈಯನ್ನಿಡಿದು ಆ ಮನೆಯ ಹೊಸಲು ದಾಟಿದ್ದ. ಅಂದು ಯಾರೂ ಅರ್ಜುನನ್ನು ತಡೆದಿರಲಿಲ್ಲ. ಕಾರಣ ಅರ್ಜುನ್ ಮತ್ತು ಆರೋಹಿ ನಗ್ನಗ್ತಾ ಇರಲಿ ಎಂದು ಅವರನ್ನು ಆಶೀರ್ವದಿಸಿ ಕಳಿಸ್ಕೊಟ್ಟಿದ್ರು. ಆದರೆ ಮನೆ ಮಗ ಇಲ್ಲದೆ ಪ್ರತಿದಿನ ಸೂರ್ಯಪ್ಪ ಲಕ್ಷ್ಮಿ ಅವನ ನೆನಪಿಸ್ಕೊಳ್ತಿದ್ರು. ಆದರೆ ಅವನು ಸುಖವಾಗಿರಲಿ ಎಂದು ಹರಸಿದ್ರು. ಪದ್ಮ ಅಡುಗೆ ಮನೆಗೆ ಓಡ್ ಹೋಗಿ ಅಡುಗೆ ಮಾಡ್ತಿದ್ದ ಲಕ್ಷ್ಮಿಗೆ ಕರೆದ್ಲು. ಪದ್ಮ ಅವಳನ್ನು ನೋಡುತ್ತಾ, ಅತ್ತಿಗೆ ಮೆಲ್ಲ ಹೊಟ್ಟೆಯಲ್ಲಿ ಕೂಸಿದೆ ಎಂದು ಜಾಗರೂಕತೆ ಮಾಡಿದ್ಲು. ಪದ್ಮ ನಗುತ್ತಾ, ಅಯ್ಯೋ ಅತ್ತಿಗೆ ನನ್ನದು ಬಿಡಿ, ಬನ್ನಿ ಅತ್ತಿಗೆ ಇಲ್ಲಿ ನೋಡಿ, ನಮ್ಮ ಆರೋಹಿ ತುಂಬು ಗರ್ಭಿಣಿ ಹೇಗೆ ಮಕ್ಕಳ ಜೊತೆ ಸಂತೋಷವಾಗಿ ಆಡ್ತಿದ್ದಾಳೆ, ಹಾಗೆ 2 ವಾರಕ್ಕೆ ಡೆಲಿವರಿ ಆಗ್ಬೋದು ಎಂದು ಡಾಕ್ಟರ್ ಹೇಳಿದ್ರಂತೆ ಎಂದರು. ಲಕ್ಷ್ಮಿ ಮೊಬೈಲ್ ಕೈಯಲ್ಲಿ ಹಿಡಿದು ಸೊಸೆಯನ್ನು ನೋಡುತ್ತಾ ಖುಷಿಪಟ್ಲು. ಲಕ್ಷ್ಮಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ವಂಶದ ಕೂಸನ್ನು ಹೊತ್ತಿರೋ ಆರೋಹಿನ ನೋಡಿ ಮಗು ಆರೋಗ್ಯವಾಗಿ ಹುಟ್ಟಲಿ ಎಂದು ಕೈ ಮುಗಿದ್ರು. ಮೊಬೈಲ್ ಸ್ಕ್ರೀನ್ಗೆ ಮುತ್ತು ಕೊಟ್ಟ ಲಕ್ಷ್ಮಿ ಅಳುತ್ತಾ, ಅತ್ತಿಗೆ ನೋಡಿ ನಮ್ಮನೆ ಲಕ್ಷ್ಮಿ ಕೂಸು ಸಂತೋಷವಾಗಿ ನಗುತ್ತಾ ಇದ್ದಾಳೆ. ಅರ್ಜುನ್ ಅವಳಿಗೋಸ್ಕರ ಬದುಕ್ತಿದ್ದಾನೆ ಸಾಕು. ಇಲ್ಲಿ ಅವನು ಪ್ರಾಣ ಅಂದ್ಕೊಂಡ ಇನ್ನೊಂದು ಜೀವ ಎಲ್ಲಿ ಹೋಗಿದೆಯೋ, ಅವಳು ಸುಖವಾಗಿದ್ದರೆ ಸಾಕು.
ಯಾಕತ್ಗೆ ನನ್ನ ಸಂಸಾರ ಹೀಗೆ ಛಿದ್ರ ಛಿದ್ರ ಆಯಿತು? ಸೂರ್ಯಪ್ಪ ಮಗಳನ್ನು ನೋಡದೆ ಒದ್ದಾಡ್ತಿದ್ದಾನೆ. ಇನ್ನು ಮಾವ ಮತ್ತು ಅತ್ತೆ ಮೊಮ್ಮಗ ಇಲ್ಲದೆ ದಿನ ಕಣ್ಣೀರಾಗ್ತಾ ಅವನು ಬೇಗ ಬರಲಿ ಎಂದು ಆ ಬೆಟ್ಟದ ಶಿವಪ್ಪನಿಗೆ ಅಭಿಷೇಕ ಮಾಡ್ತಿದ್ದಾರೆ ಎಂದು ಬಂದ ಕಣ್ಣೀರನ್ನು ಸೆರಗಿನಿಂದ ಒರಗಿಸ್ಕೊಂಡ್ಳು. ಪದ್ಮ ಅತ್ತಿಗೆಗೆ ಸಮಾಧಾನ ಮಾಡಿ, ಅತ್ತಿಗೆ ಸ್ವಲ್ಪ ದಿನ ಎಲ್ಲ ಸರಿಯಾಗುತ್ತೆ, ನೋಡ್ತಾ ಇರಿ. ಈಗ ಗಂಡ ಹೆಂಡತಿ ಅಲ್ಲಿ ಖುಷಿಯಾಗಿರಲಿ, ಅವರು ಬಂದೇ ಬರ್ತಾರೆ ಎಂದು ನನ್ನ ಮನಸ್ಸು ಹೇಳ್ತಿದೆ ಅತ್ತಿಗೆ ಅಮ್ಮ ಎಂದು ಪದ್ಮ ಲಕ್ಷ್ಮಿಯ ಕಣ್ಣು ಒರೆಸಿದ್ಲು. ಅರ್ಜುನ್ ಕಂಪ್ಯೂಟರಲ್ಲಿ ಬಿಲ್ ಟೈಪ್ ಮಾಡ್ತಾ ಬಿಕ್ಕಳಿಕೆ ಬಂದಿತ್ತು. ಅಮ್ಮ ಎಂದವನು ತನ್ನ ಪಕ್ಕದಲ್ಲಿದ್ದ ಬಾಟಲ್ ನೀರು ಕುಡ್ದ. ಮನಸ್ಸಲ್ಲಿ ತನ್ನ ತಾಯಿ ಅಳುತ್ತಿರೋ ಚಿತ್ರ ಮೂಡಿತ್ತು. ತನ್ನ ಪರ್ಸ್ ತೆಗೆದು ಅದರಲ್ಲಿದ್ದ ತಾಯಿ ಫೋಟೋ ನೋಡುತ್ತಾ ಎದೆಗೆ ಅಪ್ಕೊಂಡವನು, ಗೊತ್ತು ನೀನು ನನಗೋಸ್ಕರ ಕಾಯ್ತಾ ಇರ್ತೀಯ ಅಮ್ಮ, ಈಗಲೂ ನನ್ನ ನೆನಪಿಸ್ಕೊಳ್ತಿದ್ಯಾ, ನಾನು ನಿನ್ನ ಕೂಸವ್ವ, ನಿನಗೆ ಕೊಟ್ಟ ಮಾತು ಉಳಿಸ್ಕೊಳ್ಳುವೆ ಎಂದು ಕಣ್ಣು ಒರೆಸಿಕೊಂಡ. ತನ್ನನ್ನು ನೋಡಲು ಫಾರಿನ್ ಜೋಡಿ ಬಂದಾಗ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿದ ಅರ್ಜುನ್ ಅವರ ಮದುವೆಗೆ ಇಂಡಿಯನ್ ಫುಡ್ ಮಾಡಿಕೊಡೋದಾಗಿ ಮಾತು ಕೊಟ್ಟಿದ್ದ. ಆದರೆ ಆ ಜೋಡಿ ಅರ್ಜುನ್ಗೆ ಒಂದು ಶಾಕ್ ಕೊಟ್ಟಿದ್ರು. ಅರ್ಜುನ್ ಅಲ್ಲೇ ಕುಳಿತು ಯೋಚಿಸ್ತಾ ಕೂರಲು ಆ ಜೋಡಿಗಳು ತಮ್ಮ ಮದುವೆಯನ್ನು ಹಿಂದೂ ಸಂಸ್ಕೃತಿ ಪ್ರಕಾರ ಭಾರತದ ರಾಮೇಶ್ವರದಲ್ಲಿ ಮಾಡೋದಾಗಿ ಅರ್ಜುನ್ ಅಲ್ಲಿಗೆ ಬಂದು ಇಂಡಿಯನ್ ಫುಡ್ ಮಾಡಿಕೊಡಬೇಕು, ತಮ್ಮ ಮದುವೆ ಸಂಪೂರ್ಣ ಜವಾಬ್ದಾರಿ ತಗೋಬೇಕು, ರಾಹುಲ್ ಸರ್ಗೂ ಹೇಳಿದ್ದೇವೆ ಎಂದಾಗ ಅರ್ಜುನ್ ಯೋಚಿಸುತ್ತಾ ಇಲ್ಲ ಎಂದು ಹೇಳಿ ಅವರನ್ನು ಕಳಿಸ್ಕೊಟ್ಟಿದ್ದ. ಅವರು ಕೊಟ್ಟ ಹಣವನ್ನು ಹಿಂದಿರುಗಿಸಿದ್ದ. ಆದರೆ ಅವರು ಅವನನ್ನು ಒಪ್ಪಿಸಲು ಸೋತು ಹೋಗಿದ್ರು. ಆದರೂ ಒಂದು ವಾರ ಯೋಚಿಸಿ ಹೇಳಲು ಸಮಯ ಕೊಟ್ಟು ಅಲ್ಲಿಂದ ಆ ಜೋಡಿಗಳು ಬೇಸರವಾಗಿ ಹೋಗಿದ್ರು. ಆದರೆ ಅರ್ಜುನ್ ಅವರಿಗೆ ಒಂದು ವಾರ ಕೊಟ್ಟರು ತಾನು ಒಪ್ಪಲ್ಲ, ತನ್ನ ಹೆಂಡತಿ ತುಂಬ ಗರ್ಭಿಣಿ ಎಂದು ಕೈ ಮುಗ್ದಿದ್ದ. ಅರ್ಜುನ್ ಸಮಯ ನೋಡಲು ಮಧ್ಯಾಹ್ನ ಆಗಿತ್ತು. ಆರೋಹಿಗಾಗಿ ಕೇಕ್ ಮತ್ತು ಚಾಕ್ಲೇಟ್ ಕಾಫಿ ತೆಗೆದುಕೊಂಡವನು ಕಾರಲ್ಲಿ ಕುಳಿತ. ಕಾರ್ ಓಡಿಸುತ್ತಾ ಆ ಜೋಡಿಗಳ ಬಗ್ಗೆ ಯೋಚಿಸ್ತಾ ಕಾರ್ ಕಾಲೇಜ್ ಗೇಟ್ ಒಳಗೆ ಬರಲು ಆರೋಹಿ ಅರ್ಜುನ್ ಕಾರ್ ನೋಡಿದ ಕೂಡಲೇ ಅವನ ಬಳಿ ಬಂದ್ಲು. ಯಾಕೋ ಲೇಟ್? ಎಷ್ಟು ಹೊತ್ತು ಕಾಯೋದು ನಿನಗೆ ಅರ್ಜುನ್ ಎಂದು ಗೊಣಗುತ್ತಾ ಕಾರ್ ಡೋರ್ ತೆಗೆದು ಹತ್ಕೊಂಡ್ಳು. ಅರ್ಜುನ್ ನಗುತ್ತಾ, ಲೇ ಸ್ವಲ್ಪ ಶಾಂತಿ ಶಾಂತಿ, ಇಷ್ಟು BP rice ಮಾಡಿಕೊಂಡ್ರೆ ಹೆಂಗಮ್ಮಿ, ನನ್ನ ಕೂಸಿಗೆ ಕಷ್ಟ ಆಗುತ್ತೆ, ನೀನು ಸುಮ್ಮನೆ ಆರಾಮಾಗಿ ಉಸಿರಾಡು ಎಂದು ಹೇಳಿದವನು ಕಾರ್ ರೆಸ್ಟೋರೆಂಟ್ ಕಡೆಗೆ ಓಡಿಸ್ತಾ ಆರೋಹಿ ಕೋಪದಲ್ಲಿ, ನೋಡು ಹೇಗಾಡ್ತೀಯ ಅಲ್ವಾ ಎಂದು ಹೇಳಿ ಅಳೋ ಮುಖ ಮಾಡ್ಕೊಂಡಿದ್ಲು. ಈಗ್ಯಾಕಳು, ನಾನೇನೇ ಹೇಳಿದೆ?
ನೀನೇ ನನ್ನ ಹತ್ರ ಯಾವಾಗಲೂ ಕಿತ್ತಾಡೋದು ಅರ್ಜುನ್, I hate you ಎಂದು ಮೂತಿ ಉಬ್ಬಿಸಿ ಕುಳಿತಳು. ಲೇ ಏನೇ ನಿಂದು ಮಹಾರಾಣಿ, ಸ್ವಲ್ಪ ಸುಮ್ಮನೆ ಬಾಯಿ ಮುಚ್ಕೊಂಡು ಬಾರೆ ಎಂದು ಕೂಗ್ದ. ಹ್ಞೂ ನಿಜ, ನಿನಗೆ ನನ್ನ ಮೇಲೆ ಲವ್ ಇಲ್ಲ, ಗರ್ಭಿಣಿ ಹೆಂಡತಿನ ಹೇಗೆ ನೋಡ್ಕೊಳ್ಳೋದು ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಬೈತೀಯ ಎಂದು ಜೋರಾಗಿ ಅಳುವ ನಾಟಕದಿಂದ ಕೂಗಲು. ಅರ್ಜುನ್ ಅವಳ ಕೈಗೆ ಕೇಕ್ ಮತ್ತು ಕಾಫಿ ಕೊಡಲು ಹುಡುಗಿ ನಗುತ್ತಾ ತೆಗೆದುಕೊಂಡಳು. ಹಸಿವಿಗೆ ಅದನ್ನು ತಿನ್ನುತ್ತಾ ಅವನನ್ನು ನೋಡಿ thank you Hitler ಎಂದು ಹೇಳಲು ಅರ್ಜುನ್ ಗಾಡಿ ನಿಲ್ಲಿಸ್ದ. ಏನೇ ಕುಳ್ಳಿ, ಇಷ್ಟೊತ್ತು ಬೈತಿದ್ದೆ, ಈಗ ಬೆಣ್ಣೆ ಹಚ್ತೀಯೇನೇ ಎಂದು ಅವಳ ತುಟಿಗೆ ಅಂಟಿದ್ದ ಚಾಕ್ಲೇಟನ್ನು ನೋಡುತ್ತಾ ಆಕೆ ಮೇಲೆ ಬಾಗಲು ಆರೋಹಿ ಕಣ್ಣು ಮುಚ್ಚುತ್ತಾ ಬೇಡ ಕಣೋ ಪ್ಲೀಸ್ ಎಂದು ಹಿಂದೆ ಹಿಂದೆ ಸರಿದಿದ್ಲು. ನಮ್ಮ ಹೀರೋ ಅವನ ತುಟಿ ಮೇಲಿದ್ದ ಚಾಕ್ಲೇಟನ್ನು ತನ್ನ ತುಟಿಯಿಂದ ಒರೆಸಿದ್ದ. ಗಾಢವಾಗಿ ತುಟಿ ಹೀರುತ್ತಾ ಅವಳ ಸೀಟ್ ಲಾಕ್ ಓಪನ್ ಮಾಡಲು ಸೀಟ್ ಹಿಂದೆ ಹಿಂದೆ ಹೋಗಿತ್ತು. ಅವಳ ಮೇಲೆ ಬಾಗುತ್ತಾ ಮುದ್ದು ಮಾಡಿದವನು ಹೊಟ್ಟೆಯನ್ನು ಸವರುತ್ತಾ, ಲೇ ಬೇಗ ಒಂದು ಬೇಬಿ ಡಾಲ್ ಕೊಟ್ಬಿಡು, ಆಗ ನಿನ್ನ ಕಾಟ ಇರೋಲ್ಲ, ಅವಳ ಜೊತೆ ಆಟ ಆಡ್ತಾ ಕಾಲ ಕಳೆದುಬಿಡ್ತೀನಿ ಎಂದು ನಗಲು ಆರೋಹಿ ಮತ್ತೆ ಜಗಳ ಶುರು ಮಾಡಿದ್ಲು. ಅರ್ಜುನ್ ನಗುತ್ತಾ ಅವಳನ್ನು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋದ. ಕತೆ ಮುಂದುವರಿಯುತ್ತೆ. Thank you so much for watching.